ರೈತನ ಔದಾರ್ಯ. ಹಳ್ಳಿಯ ತುದಿಯಲ್ಲಿರುವ ಚಿಕ್ಕ ಗ್ರಾಮವೊಂದರಲ್ಲಿ ಕೇಶವ ಎಂಬ ರೈತನಿದ್ದ. ವಯಸ್ಸು 60ರ ದಾಟಿದ್ದರೂ ಅವನ ಬೆನ್ನು ಬಾಗಿರಲಿಲ್ಲ. ಕಣ್ಣುಗಳಲ್ಲಿ ಆಶಾವಾದದ ಬೆಳಕು ಇನ್ನೂ ಉರಿಯುತ್ತಿತ್ತು. ಅವನ ಹೊಲದಲ್ಲಿ ಬೆಳೆಯುತ್ತಿದ್ದ ಭತ್ತ, ಜೋಳ, ತರಕಾರಿಗಳು ಗ್ರಾಮದ ಜನರಿಗೆ ತುಂಬಾ ಪ್ರೀತಿಯಾಗಿದ್ದವು. ಆದರೆ ಕೇಶವನ ಹೆಚ್ಚಿನ ಗುಣ ಅವನ ಹಣದಲ್ಲಿರಲಿಲ್ಲ, ಅವನ ಹೃದಯದ ಔದಾರ್ಯದಲ್ಲಿತ್ತು. ಒಂದು ವರ್ಷ ಭಯಂಕರ ಬರಗಾಲ ಬಂದಿತು. 3 ತಿಂಗಳಿಂದ ಒಂದಿಷ್ಟು ಮಳೆ ಸುರಿಯಲಿಲ್ಲ. ಗ್ರಾಮದ ಬಹುತೇಕ ರೈತರ ಬೆಳೆ ಒಣಗಿ ಬೂದಿಯಾಗಿತ್ತು. ಜನರು ಆಹಾರಕ್ಕಾಗಿ ತಡವರಿಸುತ್ತಿದ್ದರು. ಆದರೆ ಕೇಶವನ ಹೊಲದಲ್ಲಿ ಇನ್ನೂ ಸ್ವಲ್ಪ ಭತ್ತ ಉಳಿದಿತ್ತು. ಅವನು ತನ್ನ ಬಾವಿಯ ನೀರನ್ನು ಚಾಣಾಕ್ಷತನದಿಂದ ನಿರ್ವಹಿಸಿ ಕೊನೆಯ ತನಕ ಬೆಳೆಯನ್ನು ಕಾಪಾಡಿಕೊಂಡಿದ್ದ. ಒಂದು ಸಂಜೆ ಗ್ರಾಮದ ಮುಖಂಡರು ಕೇಶವನ ಮನೆಗೆ ಬಂದರು. "ಕೇಶವ, ನಮ್ಮೆಲ್ಲರ ಬಳಿ ಏನೂ ಇಲ್ಲ. ಮಕ್ಕಳು ಹಸಿವಿನಿಂದ ಅಳುತ್ತಿದ್ದಾರೆ. ನಿನ್ನ ಬಳಿ ಇರುವುದು ಒಂದೇ ಒಂದು ಭತ್ತದ ಗಡ್ಡೆ. ಅದನ್ನು ನಮಗೆ ಕೊಟ್ಟರೆಯೇ?" ಎಂದು ಅವರು ಕಣ್ಣೀರಿನೊಂದಿಗೆ ಕೇಳಿದರು. ಕೇಶವ ಸ್ವಲ್ಪ ಹೊತ್ತು ಮೌನವಾಗಿದ್ದ. ನಂತರ ನಿಧಾನವಾಗಿ ಎದ್ದು ನಿಂತು ಹೇಳಿದ, "ನನ್ನ ಹೊಲದ ಭತ್ತ ಇಡೀ ಗ್ರಾಮಕ್ಕೆ ಸೇರಿದೆ. ನಾನೊಬ್ಬನಿಗೆ ಅಲ್ಲ. ನಾಳೆ ಬೆಳಗ್ಗೆ ಎಲ್ಲರೂ ಬನ್ನಿ. ನಾವು ಒಟ್ಟಿಗೆ ಕೊಯ್ಲು ಮಾಡೋಣ." ಮರುದಿನ ಬೆಳಗ್ಗೆ ಗ್ರಾಮದ ಜನರೆಲ್ಲ ಕೇಶವನ ಹೊಲಕ್ಕೆ ಬಂದರು. ಕೇಶವ ಒಬ್ಬನೇ ಒಬ್ಬ ರೈತನಾಗಿ ತನ್ನ ಕೊಯ್ಲು ಮಾಡದೆ ಇದ್ದ ಭತ್ತದ ಗಂಟನ್ನು ಎಲ್ಲರಿಗೂ ಹಂಚಿದ. ಒಬ್ಬೊಬ್ಬರಿಗೂ ಸಾಕಾಗುವಷ್ಟು ಧಾನ್ಯ ಕೊಟ್ಟು, ಉಳಿದುದನ್ನು ಗ್ರಾಮದ ದೇವಸ್ಥಾನದಲ್ಲಿ ಇಟ್ಟು, ಯಾರಿಗಾದರೂ ಆಗಬೇಕಾದರೆ ತೆಗೆದುಕೊಳ್ಳಿ ಎಂದ. ಆ ದಿನದಿಂದ ಗ್ರಾಮದಲ್ಲಿ ಒಂದು ಹೊಸ ಸಂಪ್ರದಾಯ ಶುರುವಾಯಿತು: ಕೇಶವನ ಭತ್ತದ ಹಬ್ಬ. ಪ್ರತಿ ವರ್ಷ ಬರಗಾಲದ ನಂತರ ಉಳಿದ ಬೆಳೆಯನ್ನು ಬಡವರಿಗೆ, ಅನಾಥರಿಗೆ, ಅಸಹಾಯಕರಿಗೆ ಹಂಚುವ ಪದ್ಧತಿ ಶುರುವಾಯಿತು. ಕೇಶವ ಒಂದು ದಿನ ತನ್ನ ಮಗನಿಗೆ ಹೇಳಿದ, "ನೋಡಪ್ಪ, ಭೂಮಿ ನಮಗೆ ಕೊಟ್ಟರೆ ನಾವು ಅದನ್ನು ಇಟ್ಟುಕೊಳ್ಳುವುದು ದೊಡ್ಡತನ ಅಲ್ಲ. ಭೂಮಿಯು ತನ್ನನ್ನು ಎಲ್ಲರಿಗೂ ಒಡ್ಡಿಕೊಂಡು ಬೆಳೆಯುತ್ತಾಳೆ. ನಾವು ಹಾಗೆಯೇ ಇರಬೇಕು, ಔದಾರ್ಯದಿಂದ, ಪ್ರೀತಿಯಿಂದ." ಕೇಶವನ ಹೆಸರು ಕೇವಲ ಗ್ರಾಮದ ಗಡಿಯಲ್ಲಿ ಮಾತ್ರ ಉಳಿಯಲಿಲ್ಲ. ಆ ಔದಾರ್ಯದ ಕತೆ ಜಿಲ್ಲೆ ದಾಟಿ ಜನರ ಬಾಯಿಂದ ಬಾಯಿಗೆ ಹರಡಿತು. ಇಂದಿಗೂ ಆ ಗ್ರಾಮದಲ್ಲಿ ಒಬ್ಬ ರೈತ ತನ್ನ ಬೆಳೆಯನ್ನು ಇತರರಿಗೆ ಹಂಚಿದಾಗ ಜನರು ನಗುಮುಖದಿಂದ ಹೇಳುತ್ತಾರೆ, "ನೋಡು, ಕೇಶವನಂತೆ ಮತ್ತೊಮ್ಮೆ."